ನಮಸ್ಕಾರ, ನಾನು ಗುರುಕಿರಣ್. ವಿಜಯಪುರ ಶಾಸಕ ಸನ್ಮಾನ್ಯ ಯತ್ನಾಳ್ ಅವರು ಅಧಿವೇಶನದೊಳಗೆ ಆರ್ ಟಿ ಐ ಕಾರ್ಯಕರ್ತರು ಭ್ರಷ್ಟಾಚಾರದ ಪಿತಾಮಹ ಅಂತಂದರು. ಆ ವಿಚಾರವಾಗಿ ಒಂದು ಸಂಚಿಕೆನ ನಾವು ಹೊರಗಡೆ ತಂದೀವಿ. ಇನ್ನು ಎರಡನೇ ಸಂಚಿಕೆ ಅಂತ ಹೇಳಿ ಇದನ್ನ ನಾವು ಪ್ರಯತ್ನ ಮಾಡಾಕತ್ತೀವಿ ಹೊರಗೆ ತರಕ. ಭ್ರಷ್ಟಾಚಾರದ ಪಿತಾಮಹ ಆರ್ ಟಿ ಐ ಕಾರ್ಯಕರ್ತರು ಅಲ್ಲ ಅನ್ನೋದನ್ನ ಮೊದಲನೇ ಸಂಚಿಕೆ ಒಳಗ ನಾವು ಸ್ಪಷ್ಟವಾಗಿ ಹೇಳಿದ್ರು. ಅದರ ರೂಪರೇಷೆಗಳು, ಕಾರ್ಯವಿಧಾನಗಳು, ಕಾರ್ಯವೈಖರಿಗಳನ್ನು ನಾವು ಸ್ಪಷ್ಟಪಡಿಸೋ ಸಲುವಾಗಿ ಎರಡನೇ ಸಂಚಿಕೆನ ಹೊರಗೆ ತರೋ ಪ್ರಯತ್ನ ಮಾಡಾಕತ್ತೀವಿ. ಇದೇನಂತ ದೊಡ್ಡ ಕಾನೂನು ಅಲ್ಲ, ಆದ್ರೆ ಪಾರದರ್ಶಕತೆಯ ಕಾನೂನಿದು. ಎಲ್ಲಾನು ಪಾರದರ್ಶಕತೆ ಇರಲಿ ಅನ್ನೋದು ಇದರ ಉದ್ದೇಶ. ಸಾರ್ವಜನಿಕರ ತೆರಿಗೆ ಹಣ ಸರ್ಕಾರದ ಖಜಾನೆ ಒಳಗ ಸೇರ್ಕೊಂಡಾಗ ಸರ್ಕಾರದಿಂದ ತಗೊಳ್ಳೋ ಒಂದೊಂದು ರೂಪಾಯಿ ವೇತನ ಅಥವಾ ಅನುದಾನ ಪಡೆಯೋ ಪ್ರತಿಯೊಬ್ಬ ನಾಗರಿಕ, ಸಂಘ ಸಂಸ್ಥೆಗಳು ಸರ್ಕಾರದ ಅನುದಾನ ತಗೊಂಡಿದ್ರೆ ಅವರು ಪ್ರಶ್ನಾತೀತ ಅಲ್ಲ, ಅವರು ಆನ್ಸರೇಬಲ್. ಆ ಟೈಮ್ ಒಳಗ ಮಾಹಿತಿ ಹಕ್ಕು ಅನ್ನೋದನ್ನ ಕಾರ್ಯಕರ್ತ ತನ್ನ ಅಧಿಕಾರನ ಚಲಾಯಿಸ್ತಾನೆ. ಒಂದು ಕಾನೂನು ಅಂತ ಮಾಡಿದ್ಮೇಲೆ ಅದು ಕಾನೂನೇ. ನಾವು ಕಾನೂನಿಗೂ ಬೆಲೆ ಕೊಡಬೇಕಾಗತ್ತ ಮತ್ತು ಸಂವಿಧಾನಕ್ಕೂ ಬೆಲೆ ಕೊಡಬೇಕಾಗತ್ತ. ಯಾಕಪ್ಪ ಅಂತಂದ್ರೆ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದೊಳಗೆ ಬದುಕಾಕತ್ತೀವಿ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ನಾನು ಯತ್ನಾಳ್ ಅವರ ಹೆಸರ ತಗೊಳ್ಬೇಕಂತ ಏನಿಲ್ಲ. ಯತ್ನಾಳ್ ಅವರು ಅಧಿವೇಶನದೊಳಗ, ಸದನದೊಳಗ ಮಾತಾಡಿದ್ದಕ್ಕೆ ಅವ್ರ ಹೆಸರನ್ನ ನಾನು ಇಲ್ಲಿ ಪಾಯಿಂಟ್ ಮಾಡಾಕತ್ತೀನಿ. ಏನು ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದು ಐತಲ್ಲ, ಇದು ಎರಡ್ ಸಾವಿರದ ಐದರೊಳಗ ಆ ಟೈಮ್ ಒಳಗ ಸರ್ಕಾರ ಜಾರಿ ತಂದ್ರು. ಗೆಜೆಟ್ ನೋಟಿಫಿಕೇಶನ್ ಆಗೋದಕ್ಕಿಂತ ಮುಂಚೆ ಎರಡು ವರ್ಷ ತಿಕ್ಕಾಟ ನಡೆದೈತಿ, ಈ ಒಂದು ಕಾನೂನು ಮಾಡ್ಬೇಕಾ ಅಥವಾ ಬೇಡ ಅಂತ ಚರ್ಚೆಗೆ ಬಿಟ್ಟಿದ್ರದು. ಚರ್ಚೆಗೆ ಬಿಟ್ಟಾಗ ಸಾಕಷ್ಟು ಚರ್ಚೆ ಆಗಿ ಇದೇ ಟಾಪಿಕ್ ಮೇಲೆ ಬೇರೆ ಬೇರೆ ದೇಶದೊಳಗೆ ಚರ್ಚೆ ಆಗೈತಿ, ನಮ್ಮ ದೇಶದೊಳಗೂ ಸಾಕಷ್ಟು ಚರ್ಚೆ ಆಗೈತಿ. ಚರ್ಚೆ ಆದ ಮೇಲೆ ಆಗಿರೋ ಕಾನೂನಿದು. ಅಷ್ಟು ಸುಲಭಕ್ಕೆ ತಿದ್ದುಪಡಿ ಮಾಡಾಕ ಆಗಲ್ಲ. ಯಾವುದೇ ಸರ್ಕಾರ ಕೇಂದ್ರದೊಳಗಿರ್ಲಿ, ಅವರ ಬಲ ಬಲ ತೋರಿಸ್ಲಿ, ಕಾನೂನು ರೂಪುರೇಷೆಗಳು ಮಾಡ್ಕೊಲಿ, ಚೇಂಜ್ ಮಾಡ್ಕೊಲಿ, ತಿದ್ದುಪಡಿ ಮಾಡ್ಕೊಲಿ. ಭ್ರಷ್ಟಾಚಾರದ ಪಿತಾಮಹ ಆರ್ ಟಿ ಐ ಕಾರ್ಯಕರ್ತರು ಅಂತಂತಾರ. ಮಾತಾಡಕ ಸಾಕಷ್ಟು ವಿಷಯಗಳು ಇದ್ರು ಯತ್ನಾಳ್ ಅವರು ಯಾಕ ಆರ್ ಟಿ ಐ ತಗೊಂಡ್ರು? ಬೇರೆ ಬೇರೆ ವಿಚಾರ ಮಾತಾಡ್ರಿ ನೀವು. ಅಲ್ಲ, ಹಂಗಂತೇಳಿ ಆರ್ ಟಿ ಐ ಮಾತಾಡಬಾರ್ದಾಗಿತ್ತು ಅಂತ ಅಲ್ಲ, ಅದನ್ನು ಮಾತಾಡ್ರಿ. ಸಾರ್ವಜನಿಕರ ತೆರಿಗೆ ಹಣನ ವೇತನ ರೂಪದೊಳಗೆ ತಗೊಳ್ಳೋ ಸರ್ಕಾರಿ ನೌಕರಸ್ಥರು, ಅಧಿಕಾರಿಗಳು ಪ್ರತಿಯೊಂದು ಜಿಲ್ಲೆ ಒಳಗೂ ಜಿಲ್ಲಾಡಳಿತ ಒಳಗೆ ಹೋಗಿ ನೋಡಿದ್ರಂದ್ರೆ ಸಾಕಷ್ಟು ಅಧ್ವಾನಗಳು ಸಿಗ್ತಾವು. ಹಾಗಂತೇಳಿ ಎಲ್ಲ ಅಧಿಕಾರಿಗಳು ಕೆಟ್ಟೋರಂತ ಅಲ್ಲ, ಭ್ರಷ್ಟರ ಪರ್ಸೆಂಟೇಜು ಜಾಸ್ತಿ ಐತಿ.
ಇದೇ ಮಾಹಿತಿ ಹಕ್ಕಿನ ವಿಚಾರವಾಗಿ ಮಾತಾಡ್ಬೇಕಾದ್ರ ಏಕ್ದಮ್ ಸ್ಪಷ್ಟ ಐತ. ಯಾವುದಾದ್ರೂ ಒಂದು ಟೆಂಡರ್ ಪ್ರಕ್ರಿಯೆ ಅಥವಾ ಯಾವುದಾದ್ರೂ ಒಂದು ಕಾಮಗಾರಿ ಅಥವಾ ಎಲ್ಲಿ ಎಷ್ಟು ಅನುದಾನ ಬಿಡುಗಡೆ ಆತು. ನಾವು ಮೊದಲನೇ ಸಂಚಿಕೆಯೊಳಗೆ ಹೇಳಿದ್ವಲ್ಲ, ಇದ Koppal ಭಾಗದ್ದು K R I D L ಅರವತ್ತು ಕೋಟಿ, ಎಪ್ಪತ್ತೆರಡು ಕೋಟಿ, ಅದಾದ್ಮೇಲೆ ಯಾವುದೋ ಒಬ್ಬ ಸಹಾಯಕನ ನೂರು ಕೋಟಿ ಬೇನಾಮಿ ಆಸ್ತಿ ಅಂತ ಹೇಳಿ. ಈ ಥರ ಆದಾಗ ಮಾಹಿತಿ ಹಕ್ಕು ಮುಖಾಂತರ ಎಲ್ಲಿ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ರಿ, ಎಷ್ಟು ಕಾಮಗಾರಿ ಕೊಟ್ರಿ, ಯಾವ ಇಲಾಖೆಗೆ ಕೊಟ್ರಿ, ಯಾವ ಏಜೆನ್ಸಿ ಕೊಟ್ರಿ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳ್ಕೊಳ್ಳೋ ಹಕ್ಕು ಐತಲ್ಲ. ಸೊ ಅದ ಮಾಹಿತಿ ಹಕ್ಕು ಅಂದ ಮೇಲೆ ನೀವು ಯಾಕೆ ಮಾಹಿತಿ ಕೊಡಬಾರ್ದು ಅಧಿಕಾರಿಗಳು? ನೋಡ್ರಿ, ಮಾಹಿತಿ ಆರ್ ಟಿ ಐ ಕಾರ್ಯಕರ್ತರಿಗೆ ಮತ್ತೆ ಅಧಿಕಾರಿಗಳಿಗೆ ಏನು ಸಮಸ್ಯೆ ಆಗಾಕತ್ತೈತಿ ಇಲ್ಲಿ? ಇದ ಕಾನೂನು ಹೇಳಾಕತ್ತೈತಿ, ನೀವು ಮಾಹಿತಿ ಹಕ್ಕು ಮುಖಾಂತರ ನೀವು ಟ್ರಾನ್ಸ್ಪರೆನ್ಸಿನ ತರಬಹುದು, ಅಂದ್ರೆ ಪಾರದರ್ಶಕತೆನ ತರಬಹುದು. ಈ ಕಾನೂನಾತ್ಮಕವಾಗಿ ಅಧಿಕಾರಿಗಳು ಮಾಹಿತಿನ ಯಾಕೆ ಕೊಡಲ್ಲ ಕಾರ್ಯಕರ್ತರಿಗೆ? ಸಮಸ್ಯೆ ಇರೋದ ಇಲ್ಲೇ. ನೀವು ಯಾಕೆ ಅವರು ಭ್ರಷ್ಟಾಚಾರದ ಪಿತಾಮಹ ಅಂತೀರಿ, ಭ್ರಷ್ಟಾಚಾರ ಅವ್ರ ಹತ್ರ ಐತಂತ ಯಾಕಂತೀರಿ? ಎಲ್ಲಾ ಆರ್ ಟಿ ಐ ಕಾರ್ಯಕರ್ತರು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ. ಆದ್ರೆ ಹೆಂಗ ಎಲ್ಲಾ ಕಾರ್ಯಕರ್ತರು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಹಂಗ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ. ಯಾವನೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಕಾರು ಬಂಗ್ಲೆ ಮಾಡ್ಕೊಂಡ್ಬಿಟ್ಟಾನಂತಂದ್ರ Koppal ದ K R I D L ಒಳಗ ನೂರು ಕೋಟಿ ಹಗರಣ ಆತಲ್ಲ, ಇದಕ್ಕೆ ಯಾರು ಪ್ರಶ್ನೆ ಮಾಡಲ್ಲ, ಯಾರು ಮುಂದೆ ಬರಲ್ಲ. ಯಾಕಪ್ಪ ಅಂತಂದ್ರ ಇದು ಅವರ ಬುಡಕ್ಕೆ ಬರ್ತನ್ನೋದು ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತು. ಅದಕ್ಕ ಆರ್ ಟಿ ಐ ಅನ್ನೋದು ಒಂದು ಅದೊಂದು ದೊಡ್ಡ ವೆಪನ್ ಅದು. ಇದನ್ನ ಬೇಕಾಗಿರೋ ಒಂದು ಮಾಹಿತಿಯನ್ನ ಪಡೆಯೋಕ್ ಇರುವಂತ ಒಂದು ಅಸ್ತ್ರ. ಮಾಹಿತಿ ಒಳಗ ಏನು ಮಾಹಿತಿ ಕೇಳಿರ್ತಾರ, ಆ ಮಾಹಿತಿ ಯಾವುದೇ ಒಬ್ಬ ಅಧಿಕಾರಿ, ಸಾರ್ವಜನಿಕ ಮಾಹಿತಿ ಅಧಿಕಾರಿ, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಅದಕ್ಕೆ ಉತ್ತರ ಕೊಟ್ಬಿಟ್ರಂದ್ರ ಇಲ್ಲಿ ಭ್ರಷ್ಟಾಚಾರನ ಇಲ್ರಿ. ಎಲ್ಲ ಇಲಾಖೆ ಒಳಗೂ ಹೆಚ್ಚು ಕಡಿಮೆ ಹಂಗೈತಿ. ಮಾಹಿತಿ ಹಕ್ಕೊಳಗ ಏನಾದ್ರೂ ಮಾಹಿತಿ ಕೇಳಿದ್ರಂದ್ರ ಮಾಹಿತಿ ಕೊಡೋದೇ ಇಲ್ಲ. ಸದನದೊಳಗ ಏನೋ ಮಾತಾಡಕ್ ಹೋಗಿ, ಏನೋ ಚರ್ಚೆ ಮಾಡಕ್ ಹೋಗಿ ಈ ಆರ್ ಟಿ ಐ ಕಾರ್ಯಕರ್ತರ ಮೇಲೆ ಏನಾದ್ರೂ ಬಂದ್ರ ಏನೋ ಅಂದ್ರೆ ಯಾರನ್ನೋ ಅವರು ಸೇವ್ ಮಾಡಕ, ಉಳ್ಸಕ ಪ್ರಯತ್ನ ಏನಾದ್ರೂ ಮಾಡಕತ್ತಾರೇನೋ ಅನ್ನೋ ಸಂದೇಹನೂ ಇಲ್ಲೇ ಬರೋ ಸಾಧ್ಯತೆ ಜಾಸ್ತಿ ಐತಿ. ಮಾಹಿತಿ ಹಕ್ಕಿನ ಬಗ್ಗೆ ಮಾತಾಡ್ರಿ, ಅದರ ಕಾನೂನು ಬಗ್ಗೆ ಮಾತಾಡ್ರಿ, ಅದನ್ನ ಮೊಟಕು ಮಾಡೋ ಬಗ್ಗೆ ಮಾತಾಡ್ರಿ, ಅದನ್ನ ಕಾನೂನು ಇನ್ನೂ ಸ್ವಲ್ಪ ದೊಡ್ಡದು ಮಾಡೋ ಬಗ್ಗೆ ಮಾತಾಡ್ರಿ, ಜೊತೆಗೆ ಅಧಿಕಾರಿ ವರ್ಗದ ಬಗ್ಗೆನೂ ಮಾತಾಡ್ರಿ. ನಿಮಗೂ ಅಧಿಕಾರಿಗಳಿಗೂ ಏನ್ರಿ ಸಂಬಂಧ? ಹೌದಲ್ಲ? ಮಾಹಿತಿ ಕೇಳೋದು ಅಧಿಕಾರಿಗಳಿಗೆ, ಯಾಕೆ ಇವರಿಗೆ ಹತ್ತಾಕತ್ತೈತಿ? ಅವ್ರು ಏನಾದ್ರೂ ಮಾಡ್ಕೊಲಿ ಬಿಡ್ರಿ, ಮಾಹಿತಿ ಕೇಳ್ತಾರ, ಮಾಹಿತಿ ಕೊಡೋ ಕೆಲಸ ಅವ್ರದ್ದು. ಕೊಡ್ಲಿಲ್ಲ ಅಂದ್ರ ಅದ್ರ ನೀರೇನಾದರೂ ಇವ್ರ ಬುಡಕ್ ಬರಾಕತ್ತೈತೋ ಏನೋ ಅಂತ ಮತ್ತೆ ಮತ್ತೆ ಅನುಮಾನ ಬರಾಕತ್ತೈತಿ. ಹಿಂಗಾಗಿ ಮಾಹಿತಿ ಹಕ್ಕಿನ ಬಗ್ಗೆ ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಕೇಂದ್ರ ಸರ್ಕಾರದ ಒಂದು ಕಾನೂನು. ಆ ಕಾನೂನಿಗೆ ಬೆಲೆ ಕೊಡ್ರಿ. ಯಾರು ಮಾಹಿತಿ ಕೇಳ್ತಾರ ಅವರಿಗೆ ಮಾಹಿತಿ ಒದಗಿಸೋ ಕೆಲಸ ಮಾಡ್ರಿ ಅಂತೇಳಿ ಕಾರ್ಯಾಂಗಕ್ಕೆ ಅಂದ್ರೆ ಅಧಿಕಾರಿಗಳಿಗೆ ನೀವು ತಾಕೀತ್ ಮಾಡೋದ್ರೊಳಗೆ ಅಡ್ಡಿ ಇಲ್ಲ. ಮಾಹಿತಿ ಹಕ್ಕು ಅನ್ನೋದು ಯಾಕೆ ಸರಿಯಾಗಿ ಕೆಲಸ ಮಾಡವಲ್ದು ಅಂತಂದ್ರೆ, ಇದೊಂದು ಬೆಸ್ಟ್ ಕಾನೂನು ಇದ್ದಿದ್ದಂತೂ ಸರಿ. ಇದು ಒಂದ ಅಂತಲ್ಲ, ಸರ್ಕಾರದ ಮುಂದೆ ಏನು ಬರ್ತಾವಲ್ಲ ಪ್ರಪೋಸಲ್ಸು ಎಲ್ಲ ಒಳ್ಳೆವ ಇರ್ತಾವ ಸ್ಕೀಮು, ಯಾವ ಸ್ಕೀಮನ್ನು ಕೆಟ್ಟದ್ದಿರಂಗಿಲ್ಲ. ಅದ್ರಂಗ ಈ ಕಾನೂನು ಏನು ಕೆಟ್ಟದ್ದಿಲ್ಲ, ಆದ್ರ ಪ್ರಾಪರ್ ಆಗಿ ಇನಿಷಿಯೇಟ್ ಆಗಂಗಿಲ್ಲ. ಇದು ಪ್ರಾಪರ್ ಆಗಿ ಇನಿಷಿಯೇಟ್ ಆಗ್ಲಿಲ್ಲ ಅಂದ್ರ ಎಲ್ಲಾ ಕಾನೂನುಗಳು ಹಿಂಗ ಹಳ್ಳ ಹಿಡಿತಾವ. ಇದು ಒಂದ ಕಾನೂನು ಅಂತಲ್ಲ, ಎಲ್ಲಾ ಕಾನೂನೊಳಗೂ ಹಳ್ಳ ಹಿಡಿಸೋದು ಗೊತ್ತಿರ್ತೈತಿ ಅಧಿಕಾರಿ ವರ್ಗಕ್ಕೆ. ಇದನ್ನು ಸ್ವಲ್ಪ ಸ್ಪೆಷಲ್ ಆಗಿ ನಮ್ಮ ಯತ್ನಾಳವ್ರು ಮಾತಾಡಿದ್ದಕ್ಕೆ ನಾವು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಸಂಚಿಕೆ ಹೊರಗೆ ತರೋ ಪ್ರಯತ್ನ ಮಾಡಬೇಕಾಗತ್ತೆ. ಇದೊಂದು ಬೆಸ್ಟ್ ಕಾನೂನು ಐತಿ, ಇದನ್ನ ಪ್ರಾಪರ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು. ಎಲ್ಲಿ ಮೊದಲು ಮೊದಲು ಎಲ್ಲಿಂದ ಕಾನೂನು ಜಾರಿ ಆಗುತ್ತ ಅಲ್ಲಿಂದ ಹಿಡಿದು ಲಾಸ್ಟ್ ಕಟ್ಟ ಕಡೆಯ ವ್ಯಕ್ತಿವರೆಗೂ ಇದನ್ನ ಕ್ರಮವಾಗಿ ಸರಿಯಾಗಿ ಮುಟ್ಸಿದ್ರಂದ್ರ ಹಗರಣ ಅನ್ನೋ ಪ್ರಶ್ನೆನ ಬರಂಗಿಲ್ಲ, ಭ್ರಷ್ಟಾಚಾರ ಅನ್ನೋ ಪ್ರಶ್ನೆನ ಬರಂಗಿಲ್ಲ, ಕೋಟಿ ದುಡ್ದ ಕಾರ್ ಮಾಡ್ದ ಬಂಗ್ಲೆ ಮಾಡ್ದ ಅನ್ನೋ ಪ್ರಶ್ನೆನ ಬರಂಗಿಲ್ಲ. ನೀವು ಎಲ್ಲಾನು ಪ್ರಶ್ನೆ ಮಾಡ್ರಿ, ಒಳ್ಳೆ ಅಧಿವೇಶನದೊಳಗೆ ನೀವು ಪ್ರಶ್ನೆ ಎತ್ತಿದ್ರಿ. ಅದ್ರ ಜೊತೆ ಜೊತೆಗೆ ಇದ Koppal ದ ಕೇರಡೆಯಲ್ಲದ್ದು ಏನು ಹಗರಣ ಐತಲ್ಲ, ಅದು ಯಾಕೆ ಮೂಲೆ ಸೇರ್ಕೊಂತು, ಯಾಕೆ ನೆನೆಗುದಿಗೆ ಬಿತ್ತು, ಆ ಫೈಲ್ ಏನ್ ಧೂಳ ಹಿಡ್ಯಾಕತ್ತೈತ ಗೊತ್ತಿಲ್ಲ. ಇಂಥವೆಲ್ಲ ಮಾತಾಡ್ರಿ ಮಾನ್ಯ ಯತ್ನಾಳ್ ಅವ್ರೆ ಅಂತ ಹೇಳ್ತಾ ಮತ್ತೆ ಬೇರೆ ಸಂಚಿಕೆ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.